ನಮಸ್ಕಾರ ವೀಕ್ಷಕರೇ.
ನಮಸ್ತೆ.
ಸೊ ನಾವು nagaraj bhat ಅವ್ರಿಗೆ ಲಾಸ್ಟ್ ಹೇಳಿದ್ವಿ, ಮಾತಾಡಿದ್ವಿ. ನಮ್ಮ ವೀಕ್ಷಕರಿಗೆ ಯಾವುದಾದ್ರೂ ಒಂದು ಪ್ರೊಟೆಕ್ಷನ್ಗೆ ಏನಾದರೂ ಒಂದು ನಿಮ್ಮ ಕಡೆಯಿಂದ ಒಂದು ವಸ್ತು ಕೊಡೋ ಥರದ್ದು ಏನಾದರೂ ಒಂದು ವಿಚಾರ ತಿಳಿಸಿ ಅಂತ ಹೇಳಿದ್ವಿ. ಹಾಗಾಗಿ ಅವರು ಪ್ರೊಟೆಕ್ಷನ್ಗೋಸ್ಕರನೇ ಒಂದು ಶತ್ರುಗಳೇನೇ ಮಾಡಿದ್ರೂ ಅವ್ರಿಗೆ ತಾಕಬಾರ್ದು, ಆ ರೀತಿ ಒಂದು ಪ್ರೊಟೆಕ್ಷನ್ನು ಒಂದು ಚಕ್ರ ಯಂತ್ರ ಮಾಡ್ಬೋದು ಅಂತ ಹೇಳಿದರು. ಸೊ ಅದನ್ನು ನಮ್ಮ ವೀಕ್ಷಕರ ಮುಂದೆ ತೋರ್ಸೋಣ, ತೊಗೊಂಬನ್ನಿ ಅಂತ ಹೇಳಿದ್ದೆ. ಸೊ ತಂದಿದ್ದಾರೆ, ಅದನ್ನು ಓಪನ್ ಮಾಡಿ ತೋರಿಸ್ತಾರೆ. ಸೊ ಯಾವ ರೀತಿ ಇದೆ, ಯಾವ ರೀತಿ ಕೆಲಸ ಮಾಡುತ್ತೆ, ಈ ವಿಚಾರನ ಮಾತಾಡೋಣ. ಸೊ ಇದು ಯಂತ್ರ.
ಇದು ಯಂತ್ರ. ಈ ಯಂತ್ರವನ್ನು ವೀಕ್ಷಕರಿಗೆ ತೋರಿಸ್ಬಿಡೋಣ. ಬಹಳ ವಿಶೇಷವಾದಂಥ ಯಂತ್ರ. ನಾವು ಮೊನ್ನೆ ತಿಳಿಸಿದ್ವಿ ಈ kedaranathಗೆ ಹೋಗ್ತಾ ಇದ್ದೀವಿ ಅಂತ.
ಹ್ಞೂ ಹ್ಞೂ
kedaranathದಲ್ಲಿ ಕೆಲವು ನಮ್ಮ ಜನಗಳಿಂದ ನಾವು ಅಲ್ಲಿ ಪೂಜೆಗೆಲ್ಲ ತೊಗೊಂಡೋಗಿದ್ವಿ. ಪೂಜೆ ಪುರಸ್ಕಾರಗಳನ್ನೆಲ್ಲ ಮಾಡಿ ನಂತರ ನಾವೇನು ಮಾಡ್ತೀವಿ ಅಂದರೆ ಈ ರೀತಿ ಯಂತ್ರಗಳನ್ನು ಅಲ್ಲಿ ರಚನೆ ಮಾಡ್ತೀವಿ.
ಹ್ಞೂ ಹ್ಞೂ
ಯಾರ ಸಹಾಯದಿಂದ ಅಂತ ಹೇಳಿದ್ರೆ ಅಲ್ಲಿರ್ತಕ್ಕಂಥ ಅಘೋರಿಗಳಿಂದ, ಆ himalayದಲ್ಲಿರ್ತಕ್ಕಂಥ ಅಘೋರಿಗಳ ಸಹಾಯದಿಂದ ನಾವೇನು ಮಾಡ್ತೀವಿ ಅಂದರೆ ಇಂಥ ಯಂತ್ರಗಳನ್ನು ರಚನೆ ಮಾಡೋದು ಅಲ್ಲಿ ಕೂತ್ಕೊಂಡು. ಸೊ ಅಲ್ಲಿ ಇದ್ದಾಗ ಏನಾಗುತ್ತೆ ಅಂದರೆ ಇದಕ್ಕೆ ವಿಶೇಷವಾದಂಥ ಶಕ್ತಿ ಬರುತ್ತೆ. ಆ ಶಕ್ತಿಯನ್ನು ಆ kedaranath ಸ್ವಾಮಿ ಹತ್ರ ಇಟ್ಟು ಅಭಿಷೇಕ, ಶಾಂತಿ ಪೂಜೆಗಳನ್ನೆಲ್ಲ ಮುಗಿಸ್ಕೊಂಡು ಅದನ್ನು ಯಾರಿಗೆ ಈ ಮಾಟ ಮಂತ್ರದ ಸಮಸ್ಯೆ ಇರುತ್ತೆ, ಈ ಯಂತ್ರದಿಂದ ಶತ್ರು ಬಂಧನಗಳಾಗತ್ತೆ. ಅಂದರೆ ಈಗ ನಿರಂತರವಾಗಿ ಮಾಡ್ತಾನೆ ಇರ್ತಾರೆ. ಈಗ ನಾವು ಅದನ್ನು ನಿಲ್ಲಿಸಿದ್ರು ಮತ್ತೆ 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 ಮಾಡೋದು. ಸೊ ಈ ರೀತಿ ಇದ್ದಾಗ ಕೆಲವರಿಗೆ ಅದೇ ಒಂದು ಚಟ ಆಗಿರುತ್ತೆ. ಅವಾಗ ಈ ರೀತಿಯಾದಂಥ ಒಂದು ಯಂತ್ರ ಏನಾಗುತ್ತೆ ಅಂತ ಹೇಳಿದ್ರೆ, ಮನೆಯಲ್ಲಿ ನಿಮ್ಮ ಒಂದು ಎಷ್ಟು ಜನ ಇದ್ದಾರೋ ಅಷ್ಟು ಜನಕ್ಕೂ ಒಂದು ಬಂಧನ ಅನ್ನೋದಾಗುತ್ತೆ. ಬಂಧನ ಯಾವ ಥರ ಅಂತ ಹೇಳಿದ್ರೆ, ಯಾರೇ ಏನೇ ಮಾಡಿದ್ರು ನಿಮ್ಗೆ ತೊಂದರೆ ಆಗಬಾರ್ದು, ನಿಮ್ಗೆ ತಗಲಬಾರ್ದು. ಮತ್ತು ನಿಮ್ಮ ಒಂದು ಮನೆಗಳಲ್ಲಿ, ಮನೆಗಾಗಲಿ ಯಾವುದೇ ಒಂದು ಸಮಸ್ಯೆಗಳು ಆಗದೆ ಇರೋ ಥರ. ಈ ಎಷ್ಟು ಕೆಟ್ಟ ಪ್ರಯೋಗಗಳಿದೆ ಅಂತ ಹೇಳಿದ್ರೆ, ಈ ಬಾನಾಮತಿ ಪ್ರಯೋಗದಲ್ಲಿ ಆ ವಾಸ್ತುನೇ ಬದಲಾವಣೆ ಮಾಡುವಂಥದ್ದಿದೆ. ಈಗ ಈ ಆಯಾವರ್ಗ ಅಂತ ನಾವು ಕರಿತೀವಿ.
ಹೌದು
ಆಯಾವರ್ಗ ಅಂದರೆ ಏನು? ಗಜಾಯ, ಕಾಕಾಯ, ರಥಾಯ, ಧ್ವಜಾಯ ಅಂತ ಈ ರೀತಿ ಕೆಲವೊಂದು ಆಯಾವರ್ಗದಲ್ಲಿ ಇರುತ್ತೆ. ಆ ಆಯಾವರ್ಗದಲ್ಲಿ ಕಟ್ಟಿರ್ತಕ್ಕಂಥ ಒಂದು ಮನೆ ಏನಿದೆ, ಆ ಮನೆ ಗೃಹ ಪ್ರವೇಶ ನಾವು ಯಾವತ್ತು ಇಟ್ಕೊಳ್ತೀವಿ ಅಂದರೆ ಈ ಒಳ್ಳೆ ಉತ್ತಮವಾದಂಥ ಶಕ್ತಿಯುತವಾದಂಥ ಲಗ್ನದಲ್ಲಿ, ಸಿಂಹ ಲಗ್ನ, ವೃಷಭ ಲಗ್ನ, ಮೇಷ ಲಗ್ನ, ಈ ಥರ ಒಂದು ಕೆಲವೊಂದು ಲಗ್ನದಲ್ಲಿ ನಾವು ಗೃಹ ಪ್ರವೇಶ ಅಂತ ಇಟ್ಕೊಳ್ತೀವಿ.
ಹೌದು
ಇಷ್ಟೆಲ್ಲ ಆದಾಗ ಅಲ್ಲಿ ಬರುವಂಥ ಜನ ಇದಾರಲ್ಲ, ಅವರು ಶತ್ರುಗಳು ಆಗಿರ್ತಾರೆ, ಮಿತ್ರರು ಆಗಿರ್ತಾರೆ, ಎಲ್ಲನೂ. ಅಲ್ಲಿಂದ ಆ ಮನೆ ಯಾವಾಗ ಗೃಹ ಪ್ರವೇಶ ಆಯಿತು ಅಲ್ಲಿಂದ ಏನಾದರೂ ಒಂದು ಸಣ್ಣ ಪುಟ್ಟ ಸಮಸ್ಯೆಗಳಾಗ್ತಾ ಇರುತ್ತೆ. ಅಥವಾ ನಾವು ಈ ಹಿಂದಿನ ವಿಡಿಯೋದಲ್ಲಿ ಹೇಳ್ದಂಗೆನೆ ಆ ಒಂದು ಮನೆಗೆ ಒಂದು ಏಜ್ ಅನ್ನೋದಿರುತ್ತೆ, ಒಂದು ಇಷ್ಟು ವರ್ಷ ಆಯಸ್ಸು ಅನ್ನೋದಿರುತ್ತೆ.
ಎಸ್.
ಒಂದು 45-50 ವರ್ಷದ ನಂತರ ಆ ಸಮಸ್ಯೆಗಳು ಬರುವಂಥದ್ದು, ಮತ್ತು ಅಲ್ಲಿ ಅಕ್ಕಪಕ್ಕ ಯಾರಾದರೂ ಮಾಡಿರ್ತಕ್ಕಂಥದ್ದು ಈ ಮನೆಗೆ ತಗಲೋದು, ಈ ರೀತಿ ಎಲ್ಲ ಇರುತ್ತೆ. ಈ ಎಲ್ಲ ಕಾರಣಗಳಿಂದ ತುಂಬ ಜನ ಬಳಲ್ತಾ ಇರೋದ್ರಿಂದ ಅವರು ಹೇಳಿದ್ರ ಮೇಲೆ ಈ ಒಂದು ಯಂತ್ರವನ್ನು ನಾವು ರಚನೆ ಮಾಡಿದ್ವಿ. ಈ ಯಂತ್ರ ನಾವು ಯಾವ ಥರ ರಚನೆ ಮಾಡ್ತೀವಿ ಅಂದರೆ, ಒಂದೇ ಸಲ ಒಂದು 100 ಯಂತ್ರವನ್ನು ಬರಿತೀವಿ ಅಲ್ಲಿ ಕೂತ್ಕೊಂಡು.
ಓಕೆ.
ಅಷ್ಟು ಚಳಿ, ಅಷ್ಟು ಒಂದು ಇದರಲ್ಲಿ ಆ 100 ಯಂತ್ರಗಳನ್ನು ಬೇಗ ಬೇಗ ಅವರು ಯಾವ ರೀತಿ ಆ ಗುರುಗಳು ಹೇಳ್ತಾರೆ ಪಕ್ಕದಲ್ಲಿ ಕೂತ್ಕೊಂಡು, ಆ ಒಂದು ಋಷಿ ಮುನಿಗಳು ಏನು ಹೇಳ್ತಾರೆ ಅದನ್ನು ಅದೇ ರೀತಿ ನಾವು ರಚನೆ ಮಾಡೋದು. ನಂತರ ಅವರು ಹೇಳ್ತಾರೆ ಯಾವ ಒಂದು ಜಾಗದಲ್ಲಿ ಶ್ರೀಂ ರೀಂ ಹೈಂ ಕ್ಲೀಂ ಅನ್ನೋಂಥದ್ದು ಕೆಲವೊಂದು ಬೀಜಾಕ್ಷರ ಶಕ್ತಿಯುತವಾದಂಥ ಮಂತ್ರ ಅವ್ರ ಬಾಯಲ್ಲಿ ಬರುತ್ತಲ್ಲ, ಆ ಸಂದರ್ಭದಲ್ಲಿ ಆ ಯಂತ್ರವನ್ನು ಮುಟ್ಕೊಂಡು ಹೇಳೋದ್ರಿಂದ ಹೇಳ್ಬೇಕಾದ್ರೆ ನಾವು ಅದೇ ಥರ ರಚನೆ ಮಾಡಿದಾಗ ಅದಕ್ಕೆ ವಿಪರೀತವಾದಂಥ ನಾಗಾಸಾಧುಗಳ ಶಕ್ತಿ ಬರುತ್ತೆ.
ಓಕೆ.
ಆ ಯಂತ್ರದಿಂದ ಬಹಳಷ್ಟು ಜನಗಳಿಗೆ ನಾವು ಈಗಲ್ಲ ಸುಮಾರು ವರ್ಷಗಳಿಂದ ನೋಡ್ತಾ ಇದ್ದೀವಿ. ಆ ತಕ್ಷಣ ಆ ಮನೆಯಲ್ಲಿ ಆ ಸಮಸ್ಯೆ ನಿಂತೋಗ್ಬಿಡುತ್ತೆ, ನಿಲ್.
ಹ್ಞೂ ಹ್ಞೂ
ಅಂದರೆ ಇದರ ಒಂದು ಶಕ್ತಿ ಅಂತದ್ದು ಒಂಥರ ಒಂದು ಕರೆಂಟ್ ಇಲ್ಲದೆ ಇರೋ ಮನೆಗೆ ಕರೆಂಟ್ ಕೊಟ್ಟಂಗೆ, ಬೆಳಕು ಬಂದಂಗೆ.
ಬೆಳಕು ಬಂತು.
ಹಾಗಾಗಿ ಅಷ್ಟು ಒಂದು ಶಕ್ತಿ ಇರ್ತಕ್ಕಂಥ ಈ ಒಂದು ಯಂತ್ರವನ್ನು ಪ್ರತಿಯೊಬ್ಬರ ಮನೆಯಲ್ಲಿ, ನಮ್ಮ ಮನೆಯಲ್ಲೇ ಇದೆ, ನಮ್ಮ ಮನೆಯಲ್ಲೇ ಇದರ ಒಂದು 4 ಪಟ್ಟು ದೊಡ್ಡದಿದೆ. ಹಾಗಾಗಿ ಈ yanthra ಆರಾಧನೆ ಅನ್ನುವಂಥದ್ದೇನಿದೆ, ಈ yanthra ಆರಾಧನೆ ಋಷಿ ಮುನಿಗಳ ಕಾಲದಿಂದ, ರಾಜ ಮಹಾರಾಜರ ಕಾಲದಿಂದನೂ ಈ yanthra ಆರಾಧನೆ ಮಾಡ್ಕೊಂಡ್ ಬಂದಿದ್ದಾರೆ.
ಹೌದು.
ಹಾಗಾಗಿ ಈ ಯಂತ್ರಕ್ಕೆ ಶಕ್ತಿ ಏನು ಅಂತ ಹೇಳಿದ್ರೆ, ನಾವು ಹೇಳ್ತೀವಿ ಕಲಶಮುಖೇನ ಅಸ್ಮಿನ್ ಬಿಂಬ ಮುಖೇನ ಧಾನ್ಯ ಮುಖೇನ ಅಂತ. ದೇವರು ಆ ದೈವ ಶಕ್ತಿ ಏನಿದೆ, ಈ ಸಾಮಾನ್ಯವಾಗಿ ನೀವು ಯಾವುದಾದ್ರೂ ಒಂದು ಮನೆಯಲ್ಲಿ ಪೂಜೆ ಅಂತ ಮಾಡಿದಾಗ ಆ ಅರ್ಚಕರು ಮಂತ್ರದಲ್ಲಿ ಈ ಮಂತ್ರಗಳನ್ನು ಹೇಳ್ತಾರೆ. ಅಂದರೆ ದೇವರು ಬಂದು ಕೂತ್ಕೊಳ್ಳೋದು ಒಂದು ಯಂತ್ರದಲ್ಲಿ, ಇಲ್ಲ ಅಂದರೆ ಬಿಂಬದಲ್ಲಿ, ಅಂದರೆ ಫೋಟೋದಲ್ಲಿ, ಇನ್ನೊಂದು ಧಾನ್ಯದಲ್ಲಿ. ಈ ರೀತಿ ಬಂದು ಆ ದೇವತೆಗಳು ಕೂತ್ಕೋಬೇಕಂದ್ರೆ ಅವರಿಗೆ ಬಹಳ ಪ್ರಿಯವಾದಂಥ ಜಾಗ ಯಂತ್ರ ಅಂತೆ.
ಹೌದಾ?
ಹಾಗಾಗಿ ಎಲ್ಲೇ ಆಗಲಿ ಒಂದು ಮಂಡಲ ಹಾಕಿಲ್ಲ ಅಂದರೆ ಆ ಪೂಜೆಗೆ ಬಲ ಇರಲ್ಲ, ಶಕ್ತಿ ಇರಲ್ಲ, ಇರಬೇಕು.
ಸೊ ಏನೋ ಒಂದು ಮಂಡಲ ಇರಬೇಕು ಪೂಜೆ ಮಾಡಬೇಕಾದ್ರೆ.
ಆಮೇಲೆ ಅದೇ ಥರ ಮನೆಯಲ್ಲಿ ಓಂಕಾರ ಶ್ರೀಕಾರ ಏನಕ್ಕೆ ಬಿಡಿಸ್ತಾರೆ?
ಹೌದು.
ಆ ದೈವಿಕ ಶಕ್ತಿ ಅಲ್ಲಿ ಒಳಗಡೆ ಬರಲಿ ಅಂತ. ಆ ಒಂದು ಹಸು ಪ್ರವೇಶ ಆಗೋ ಮುಂಚೆನೇ ಓಂಕಾರ ಶ್ರೀಕಾರ ಎಲ್ಲ ಬರೆದು ಬಿಡ್ತಾರೆ. ತುಂಬ ಎಲ್ಲ ಜನಕ್ಕೂ ಅದು ಗೊತ್ತು ಕತೆ. ಹಾಗಾಗಿ ಆ ಒಂದು ಶಕ್ತಿಯುತವಾದಂಥ ಯಂತ್ರ ಪ್ರತಿಯೊಂದು ಜಾಗದಲ್ಲಿ, ಪ್ರತಿಯೊಂದು ಕ್ಷೇತ್ರದಲ್ಲೂ ಆ ಒಂದು ಯಂತ್ರದ ಒಂದು ಆರಾಧನೆ ಅನುಷ್ಠಾನದಿಂದ ವಿಶೇಷವಾದಂಥ ದೈವಿಕ ಶಕ್ತಿ ಬರುತ್ತೆ. ನಾವು ಸಾಮಾನ್ಯವಾಗಿ ಕೆಲವೊಂದು ಫ್ಯಾಕ್ಟ್ರಿಗಳಿಗೆ ಈ ಯಂತ್ರವನ್ನು ಕೊಟ್ಟಿದ್ದೀವಿ. ಯಾಕೆಂದರೆ ಆ ಫ್ಯಾಕ್ಟ್ರಿಗಳಲ್ಲಿ ಕೆಲವೊಂದು ಅನಾಹುತಗಳು ನಡೀತಾ ಇರುತ್ತೆ.
ಏನೋ ಒಂದು ಸಣ್ಣ ಪುಟ್ಟ ತೊಂದರೆಗಳಿಂದ ಜನ ಅವರ ಪ್ರಾಣಕ್ಕೆ ಹಾನಿ ಮಾಡ್ಕೊಳ್ಳೋದು ಅಥವಾ ಅವ್ರ ಜೀವಕ್ಕೆ ಸಮಸ್ಯೆಗಳು ಮಾಡ್ಕೊಳ್ತಾರೆ. ಈ ಥರ ಯಂತ್ರಗಳಿಂದ ಅದೆಲ್ಲವೂ ತಪ್ಪಿರುವಂಥ ನಿದರ್ಶನಗಳು ತುಂಬ ಇದೆ. ಅದೇ ಥರ ಈ ಶಕ್ತಿಯುತವಾದಂಥ ಯಂತ್ರಗಳನ್ನು ಯಾರೇ ಇಟ್ಟರು ಅವರ ಮನೆಯಲ್ಲಿ ಎಲ್ಲವೂ ಏನೇನೋ ಅವರು ಕಳ್ಕೊಂಡಿರ್ತಾರೋ ಜೀವನದಲ್ಲಿ ಅದೆಲ್ಲ ಮತ್ತೆ ಪಡ್ಕೊಳ್ತಾರೆ. ವಿಶೇಷವಾದಂಥ ಒಂದು ಶಕ್ತಿ ಅವರಿಗೆ ಸಿಗುತ್ತೆ. ಇದೇ ಥರ ಬಹಳಷ್ಟು ಕೆಲವೊಂದು ಯಂತ್ರಗಳಿರುತ್ತೆ. ಈ ಧನದಾಯಕ್ಷಿಣಿ, ಅದು ಅಲ್ಲೇ himalaya ದಲ್ಲೇ ಬರೆಯೋದು. ಧನದಾಯಕ್ಷಿಣಿ ಇರ್ಬೋದು, ಈ ಶತ್ರುಬಂಧನ ಯಂತ್ರಗಳಿರ್ಬೋದು, ಸುದರ್ಶನ ಯಂತ್ರ ಇರ್ಬೋದು, ಲಕ್ಷ್ಮೀ ಕುಬೇರ ಯಂತ್ರ ಇರ್ಬೋದು. ಇದೆಲ್ಲವನ್ನು ಬರೆಯುವಂಥ ನಿರ್ದಿಷ್ಟವಾದಂಥ ಒಂದು ಸ್ಥಳ ಇದೆ ವೀಕ್ಷಕರೇ. ಆ ಒಂದು ಯಂತ್ರವನ್ನು ನೀವು ಸರ್ವೇ ಸಾಮಾನ್ಯವಾಗಿ ಯಾವುದಾದ್ರೂ ಒಂದು ಯಾರ ಹತ್ರ ಆದ್ರೂ ಹೋಗಿ ನೀವು ಕೇಳ್ಬೋದು. ಅವರ ನಾಳೆ ಬನ್ನಿ ಅಂತ ಹೇಳ್ಬಿಟ್ಟು ಅವ್ರು ಕೂತ್ಕೊಂಡು ಅಲ್ಲಿ ಮನೇಲಿ ಬರೆಯೋದಲ್ಲ, ಮನೇಲೆಲ್ಲ ಬರ್ಲಿಕ್ಕಾಗಲ್ಲ. ಅದನ್ನ ಆ ಯಂತ್ರ ಬರೆಯುವಂಥ ಒಂದು ಸ್ಥಳ ಬೇಕು, ಜಾಗ ಬೇಕು.
ಓಕೆ,
ಅಂಥ ಜಾಗ ನಾವು ಹುಡ್ಕೊಂಡಿರೋದು himalaya ದಲ್ಲಿ, kedaranath ದಲ್ಲಿ.
ಸೊ ಅಲ್ಲಿಗೆ ಹೋಗಿ ಬರೀತೀರ
ಅಲ್ಲಿ. ಯಾಕೆಂದ್ರೆ ನಮಗೆ ಇದು ಯಾವುದು ಇಲ್ಲಿ ಗ್ಯಾರಂಟಿ ಇಲ್ಲ ನಮಗೆ. ಯಾಕೆ ಅಂತ ಹೇಳಿದ್ರೆ ಈ ಒಂದು ಭೂಮಿ ಮೇಲೆ ನಮಗೆ ಗೊತ್ತು ಇಲ್ಲಿ ಏನೇನು ನಡೆಯುತ್ತೆ, ಏನು ಏನಿದೆ, ಈಗ ನಾವು ಕೂತಿರೋವಂಥ ಜಾಗದ ಕೆಳಗಡೆ ಏನು ಏನು ಯಾರಿಗೂ ಏನು ಗೊತ್ತಿಲ್ವಲ್ಲ, ಪುರಾಣ ಏನು ಅಂತ ಯಾರಿಗೂ ಗೊತ್ತು.
ಹೌದು.
ಹಾಗಾಗಿ ನಮಗೆ ಅದೇ ಸೂಕ್ತವಾದಂಥ ಜಾಗ, ಅಲ್ಲಿಂದ ನಾವು ಬರ್ಕೊಂಬಂದ್ರೆ ಮಾತ್ರ ಆ ಯಂತ್ರಕ್ಕೆ ಶಕ್ತಿ ಅನ್ನುವಂಥದ್ದು ವಿಪರೀತ ಇರುತ್ತೆ. ಈಗಾಗಲೇ ಬಹಳಷ್ಟು ವರ್ಷ ಅಂದರೆ ಒಂದು 20-22 ವರ್ಷದಿಂದ ನಾವು ನೋಡ್ಕೊಂಡ್ ಬಂದಿದ್ದೀವಿ. ಅದೇ ಥರ ಈ ಯಂತ್ರವನ್ನು ಯಾರೇ ತಗೊಂಡ್ರು ಕೂಡ ಆ ಮಾಟ ಮಂತ್ರದ ಸಮಸ್ಯೆ ಇರ್ಬೋದು, ಕೆಟ್ಟ ದೃಷ್ಟಿ ಇರ್ಬೋದು ಅವ್ರಿಗಾಗ್ಲಿ ಮನೆಗಾಗ್ಲಿ, ಮತ್ತು ಇನ್ಯಾವುದೇ ಒಂದು ಕೆಟ್ಟ ಒಂದು ಬೈಗುಳ ಇದ್ರೂ ಕೂಡ, ಅದೇನೇ ಒಂದು ಕೆಟ್ಟದೇನಾದರೂ ನಡೆಯೋದಿದ್ರು ಕೂಡ ಅದು ಇದರಿಂದ ನಿವಾರಣೆ ಆಗುತ್ತೆ. ಹಾಗಾಗಿ ಈ ಶತ್ರುಬಂಧನ ಆ kedaranath ಸ್ವಾಮಿಯ ಒಂದು ಅನುಗ್ರಹ ಸಂಪೂರ್ಣ ಇದರಲ್ಲಿರೋದ್ರಿಂದ ಈ ಒಂದು ಯಂತ್ರವನ್ನು ಯಾರೇ ತಗೊಂಡೋಗಿ ಮನೆಯಲ್ಲಿ ಇಟ್ಕೊಳ್ಳೋದು, ಮನೆ ಮುಂದೆ ಹೊರಗಡೆ ಕಟ್ಟೋದು ಅಥವಾ ಮೇಲ್ಗಡೆ ಎಲ್ಲಾದರೂ ಹಾಕುವಂಥದ್ದು, ಅಂದರೆ ಮನೆ ಹೊರಗಡೆ ಬಾಗಿಲ ಮೇಲೆ ಹಾಕುವಂಥದ್ದು, ಇದರಿಂದ ಆ ಏನೇ ಒಂದು ಸಮಸ್ಯೆಗಳಿದ್ರೂ ಕೂಡ ಆ ಮನೆಗೆ, ಆ ಮನೆಯಲ್ಲಿರ್ತಕ್ಕಂಥವ್ರಿಗೆ ಸಂಪೂರ್ಣ ಅದರಿಂದ ರಕ್ಷಣೆ ಸಿಗುತ್ತೆ.
ಸೂಪರ್. ಸೊ ವೀಕ್ಷಕರೇ, ಯಾಕೆಂದರೆ ಒಂದು ಪ್ರೊಟೆಕ್ಷನ್ನು ಶತ್ರುಗಳಿಂದ ಒಂದು ಸೇಫ್ ಆಗಿರೋದಕ್ಕೊಂದು ಬೇಕು ಅಂತ ಹೇಳಿದ್ದಕ್ಕೆ, ಸೊ ಈ ಯಂತ್ರ ಒಂದು ಶತ್ರು ಬಂಧನ, ಸೊ ಆ ರೀತಿ ಒಂದು ಯಂತ್ರನ ಅವರು ತೋರಿಸಿದ್ದಾರೆ, ಒಂದು ಪರಿಚಯ ಮಾಡಿಕೊಟ್ಟಿದ್ದಾರೆ.
ಶತ್ರುಬಂಧನ ಯಂತ್ರ.
ಮತ್ತು ಅದರಲ್ಲಿ ಏನೆಲ್ಲ ಒಂದು ಪವರ್ ಇರುತ್ತೆ, ಯಾವೆಲ್ಲ ಒಂದು ಬೀಜ ಮಂತ್ರಗಳು ಏನು ಕೆಲಸ ಮಾಡ್ತವೆ, ಇದ್ರ ಬಗ್ಗೆ ತಿಳಿಸಿದ್ದಾರೆ. ಸೊ ಅದರ ಬಗ್ಗೆ ಇನ್ನೂ ಏನಾದರೂ ನಿಮಗೆ ಮಾಹಿತಿ ಬೇಕಂದರೆ ನೀವು ಸಂಪರ್ಕ ಮಾಡಿದಾಗ ಅವರು ಡೈರೆಕ್ಟಾಗಿ ಮಾತಾಡ್ತಾರೆ. ಮತ್ತು ಅವಶ್ಯಕತೆ ಇರೋರು ಅದನ್ನು ಪಡ್ಕೋಬೋದು, ತೊಗೊಂಡು ಅದನ್ನು ಯಾವ ರೀತಿ ಪೂಜೆ ಮಾಡಬೇಕು, ಯಾವ ಟೈಮ್ನಲ್ಲಿ ಅದನ್ನು ಏನೆಲ್ಲ ಮಾಡಬೇಕು, ಒಂದು ಪ್ರೊಸೀಜರ್ ಏನು ಇರುತ್ತೆ ಅದನ್ನು ಇಟ್ಕೊಳ್ಳೋದಕ್ಕೆ, ಸೊ ಆ ವಿಚಾರಗಳು ಅವರು ತಿಳಿಸ್ಕೊಡ್ತಾರೆ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತೀವಿ. ನೆಕ್ಸ್ಟ್ ಬೇರೆ ವಿಚಾರಗಳನ್ನ ಸೊ nagaraj bhat ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ, ಆದಷ್ಟು ವಿಡಿಯೋಗಳನ್ನ ಶೇರ್ ಮಾಡಿ ಅಂತ ಕೇಳ್ಕೊತೀವಿ. ನಮಸ್ಕಾರ.